5 ವರ್ಷಗಳ ನಂತರ ನಾನು ದುಬೈನಿಂದ ಹಿಂತಿರುಗಿದಾಗ ನನ್ನ ತಾಯಿ ಮೌನವಾಗಿ ಮನೆ ಕೆಲಸಗಳಲ್ಲಿ ನಿರತರಾಗಿದ್ದರು. ನಾನು ನನ್ನ ಹೆಂಡತಿ ಮತ್ತು ಮಕ್ಕಳನ್ನು ಊಟಕ್ಕೆ ಹೊರಗೆ ಕರೆದುಕೊಂಡು ಹೋದಾಗಲೆಲ್ಲ ನಾನವರನ್ನು ನನ್ನೊಂದಿಗೆ ಬರಲು ಕೇಳುತ್ತಿದ್ದೆ. ಆದರೆ ಅವರು ಯಾವಾಗಲೂ ಅದನ್ನು ತಪ್ಪಿಸಲು ನೆಪಗಳನ್ನು ಹೇಳುತ್ತಿದ್ದರು. ಒಂದು ದಿನ ನಾನು ನನ್ನ ತಾಯಿಗೆ ಹೊಸ ಚೂಡಿದಾರ್ ಖರೀದಿಸಿದೆ. ನನ್ನ ಹೆಂಡತಿಯನ್ನು ನನ್ನೊಂದಿಗೆ ನೋಡಿ ಅವರು ಗಾಬರಿಗೊಂಡು, "ನನ್ನಲ್ಲಿ ತುಂಬಾ ಬಟ್ಟೆಗಳಿವೆ" ಎಂದು ಹೇಳಿದರು. ನಾನೇನೋ ಅನುಮಾನದಿಂದ ರಹಸ್ಯವಾಗಿ ನನ್ನ ತಾಯಿಯ ಕೋಣೆಯಲ್ಲಿ ಕ್ಯಾಮರಾವನ್ನು ಅಳವಡಿಸಿದೆ. ಅಲ್ಲಿನ ದೃಶ್ಯ ಕಂಡು ನಾನು ಬೆಚ್ಚಿ ಬಿದ್ದೆ. ನನ್ನ ಹೆಂಡತಿ ನನ್ನ ತಾಯಿಯನ್ನು, "ಅಮ್ಮ, ನಮ್ಮೊಂದಿಗೆ ಬಾ, ನಾವೆಲ್ಲರೂ ಊಟ ಮಾಡಲು ಹೊರಗೆ ಹೋಗ್ತಿದ್ದೇವೆ. ನೀವು ಹೇಗೆ ಮನೆಯಲ್ಲಿ ಒಬ್ಬಂಟಿಯಾಗಿರ್ತೀರಾ? ನೀವು ನನ್ನೊಂದಿಗೆ ಬರಬೇಕು ಅಂತ ನಾನು ಬಯಸುತ್ತೇನೆ ಅಮ್ಮ" ಎಂದು ನಾನು ಪ್ರೀತಿಯಿಂದ ಅವರ ಕೈಯನ್ನು ಹಿಡಿದೆ. ಆದರೆ ಅವರು ತಕ್ಷಣ ತಲೆ ಅಲ್ಲಾಡಿಸಿ, "ಮಗ, ನನಗೆ ಹೊರಗಡೆ ಊಟ ಮಾಡುವ ಅಭ್ಯಾಸ ಇಲ್ಲ. ನನ್ನ ಹೃದಯ ಬಡಿಯಲು ಪ್ರಾರಂಭಿಸುತ್ತದೆ. ನಾನು ಮನೆಯಲ್ಲೇ ಇರುತ್ತೇನೆ" ಎಂದರು. ನಾನು ದುಃಖದಿಂದ ನನ್ನ ತಾಯಿಯನ್ನು ನೋಡಿ, "ಅಮ್ಮ, ನೀವು ನನ್ನೊಂದಿಗೆ ಯಾಕೆ ಬರಲ್ಲ? ನೀವು ನನ್ನ ಮಾತನ್ನು ಯಾಕೆ ಕೇಳೋದಿಲ್ಲ? ನಾನೆಲ್ಲಿಗೆ ಹೋದರೂ ನಿಮ್ಮನ್ನು ನನ್ನೊಂದಿಗೆ ಕರೆದುಕೊಂಡು ಹೋಗಬೇಕು ಅಂದುಕೊಂಡಿರ್ತೇನೆ. ನಾನು ನಿಮ್ಮಿಂದ ತುಂಬಾ ವರ್ಷಗಳಿಂದ ದೂರ ಇದ್ದೇನೆ. ಇನ್ನು ನಿಮ್ಮಿಂದ ದೂರ ಇರಲು ನನಗೆ ಇಷ್ಟ ಇಲ್ಲಮ್ಮ. ನನ್ನ ರಜೆ ಇನ್ನು ಸ್ವಲ್ಪ ದಿನದಲ್ಲೇ ಮುಗಿಯುತ್ತದೆ. ನಂತರ ನಾನು ದುಬೈಗೆ ಹಿಂತಿರುಗುತ್ತೇನೆ. ಆಮೇಲೆ ನನಗೆ ಇನ್ನೊಂದು ಅವಕಾಶ ಯಾವಾಗ ಸಿಗ್ತದೆ ಅಂತ ಯಾರಿಗೊತ್ತು? ಜೀವನವು ನನಗೆ ಅಷ್ಟು ಸಮಯ ನೀಡ್ಬೋದು ಅಥವಾ ನೀಡದಿರ್ಬೋದು." ನನ್ನ ತಾಯಿಯ ನಿರಾಕರಣೆಯ ಬಗ್ಗೆ ನಾನು ವಿಷಾದದಿಂದ ಮಾತನಾಡುತ್ತಿದ್ದೆ. ಈ ಬಾರಿ ಅವರು ನನ್ನನ್ನು ನಿಜವಾಗಿಯೂ ನೋಯಿಸಿದರು. ಅವರ ನಡವಳಿಕೆ ವಿಚಿತ್ರವಾಗಿತ್ತು. ಬಹುಶಃ ನಾನು ದುಬೈನಿಂದ ಹಿಂತಿರುಗಿರೋದು ಅವರಿಗೆ ಇಷ್ಟವಾಗ್ಲಿಲ್ವೇನೋ. ನಾನು ಕೇವಲ 3 ತಿಂಗಳ ರಜೆಯಲ್ಲಿದ್ದೇನೆ, ಆಮೇಲೆ ಹಿಂತಿರುಗುತ್ತೇನೆ ಅಂತ ನಾನವರಿಗೆ ಈಗಾಗಲೇ ಹೇಳಿದ್ದೆ. "ಹೋ ಇಲ್ಲ ಮಗನೇ, ಅದು ಹಾಗಲ್ಲ. ನಾನು ನಿನ್ನೊಂದಿಗೆ ಸಮಯ ಕಳೆಯಲು ಬಯಸುತ್ತೇನೆ. ಆದರೆ ನಾನು ಹೊರಗೆ ಬರೋದಿಲ್ಲ. ನೀವೆಲ್ಲರೂ ಸುತ್ತಾಡ್ಕೊಂಡು ವಾಪಸ್ ಬನ್ನಿ. ನಾನು ನಿಮಗಾಗಿ ಕಾಯುತ್ತೇನೆ. ನಾನು ಎಚ್ಚರವಾಗಿ ಇರ್ತೇನೆ. ನಂತರ ನಾವು ಒಟ್ಟಿಗೆ ಚಹಾ ಕುಡಿಯೋಣ." ನಾನು ಪದೇ ಪದೇ ವಿನಂತಿಸಿದ ನಂತರವೂ ನನ್ನ ತಾಯಿ ಒಪ್ಪಲೇ ಇಲ್ಲ. ಮತ್ತು ಈ ಉತ್ತರದೊಂದಿಗೆ ನಾನು ಸದ್ದಿಲ್ಲದೆ ನನ್ನ ಹೆಂಡತಿ ಮತ್ತು ಮಕ್ಕಳನ್ನು ಹೋಟೆಲ್ಗೆ ಕರೆದೊಯ್ದೆ. ಅಲ್ಲಿಯೂ ಸಹ ನಾನು ದುಃಖಿತ ಮತ್ತು ತೊಂದರೆಗೀಡಾಗಿದ್ದೆ. ನನ್ನ ತಾಯಿಯ ನಡವಳಿಕೆ ನನ್ನ ತಿಳುವಳಿಕೆಯನ್ನು ಮೀರಿತ್ತು. ನಿನ್ನೆ ನಾನು ನನ್ನ ಹೆಂಡತಿಯನ್ನು ನನ್ನ ಅತ್ತೆಯ ಮನೆಗೆ ಕರೆದುಕೊಂಡು ಹೋಗಿ ಮಕ್ಕಳನ್ನು ಅವರ ಜೊತೆ ಬಿಟ್ಟು ಹೋಗಿದ್ದರಿಂದ ಅವರು ಕೋಪಗೊಂಡಿರಬಹುದು ಎಂದು ನಾನು ಭಾವಿಸಿದೆ. ಅವರನ್ನು ಬೇಗನೆ ಸಮಾಧಾನಪಡಿಸಲು ನಿರ್ಧರಿಸಿದೆ. ನಾವು ಊಟದಿಂದ ಹಿಂತಿರುಗಿದಾಗ ನಾನು ತಕ್ಷಣ ನನ್ನ ತಾಯಿಯ ಕೋಣೆಗೆ ಹೋಗಿ ನೀತುಗೆ ಚಹಾ ಮಾಡಲು ಹೇಳಿದೆ. ಆದರೆ ನಾನು ಅಮ್ಮನ ಕೋಣೆಗೆ ಹೋದಾಗ ಅವರು ಗಾಢ ನಿದ್ದೆಯಲ್ಲಿದ್ದರು. ಅವರು ನನ್ನೊಂದಿಗೆ ಚಹಾ ಕುಡಿಯುವುದಾಗಿ ಹೇಳಿ ನಿದ್ರೆಗೆ ಜಾರಿದ್ದರು. ನಾನು ಹೋಟೆಲ್ನಲ್ಲಿ ತುಂಬಾ ಆತುರದಿಂದಿದ್ದೆ ಮತ್ತು ಊಟದ ನಂತರ ತಕ್ಷಣ ಹಿಂತಿರುಗಿದ್ದೆ. ಮಕ್ಕಳು ಇನ್ನೂ ಸುತ್ತಾಡಬೇಕು ಅಂತ ಒತ್ತಾಯಿಸಿದ್ದರೂ ನಾನು ನನ್ನ ಅಮ್ಮನೊಂದಿಗೆ ಸಮಯ ಕಳೆಯಲು ಬಯಸಿದ್ದೆ. ಮತ್ತೀಗ ಅವರು ಕೂಡ ನಿದ್ರಿಸಿದ್ದರು. ನನ್ನ ಹೃದಯ ಭಾರವಾಗಿತ್ತು. ಏನೂ ಸರಿಯಿಲ್ಲ ಅಂತ ಅನ್ನಿಸತೊಡಗಿತು.
ನನ್ನ ತಾಯಿ ನಿದ್ರೆಗೆ ಜಾರಿದ್ದರು. ನಾನು ನನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೂ ಹೊರಗೆ ಹೆಚ್ಚು ಸಮಯ ಕಳೆಯಲು ಸಾಧ್ಯವಾಗಲಿಲ್ಲ. ನನ್ನ ಮಕ್ಕಳು ತುಂಬ ಸಂತೋಷವಾಗಿದ್ದರು. ಆ ಕ್ಷಣ ನಾನು ಅಮ್ಮನ ಮೇಲೆ ಕೋಪಗೊಂಡಿದ್ದೆ. ಆದರೆ ಬೆಳಗ್ಗಿನ ಹೊತ್ತಿಗೆ ಕೋಪ ಸಂಪೂರ್ಣ ಕಡಿಮೆಯಾಗಿತ್ತು. ನಾನು ನನ್ನ ತಾಯಿಯ ಪಕ್ಕದಲ್ಲಿ ಕುಳಿತು, ಅಮ್ಮ, ನಿನ್ನೆ ರಾತ್ರಿ ನೀವು ಬೇಗ ಮಲಗಿಬಿಟ್ರಿ, ಆದರೆ ನಾನು ಬೇಗ ಹಿಂತಿರುಗಿದ್ದೆ ಗೊತ್ತಾ ಎಂದೆ. ಮಗನೇ, ನನಗೆ ವಯಸ್ಸಾಗಿದೆ. ನಾನು ಒಮ್ಮೊಮ್ಮೆ ಬೇಗ ನಿದ್ರಿಸುತ್ತೇನೆ ಮತ್ತು ನಾನು ಬೇಗನೆ ಎಚ್ಚರಗೊಳ್ಳುತ್ತೇನೆ. ಪರವಾಗಿಲ್ಲ, ನೀನಿಂದು ಇಡೀ ದಿನ ನನ್ನೊಂದಿಗೆ ಇರು ಎಂದು ನನ್ನ ತಾಯಿ ಪ್ರೀತಿಯಿಂದ ನನ್ನ ತಲೆಯನ್ನು ಸವರಿದಾಗ ನನ್ನ ಕೋಪವೆಲ್ಲ ಮಾಯವಾಯಿತು ಮತ್ತು ನಾನು ಅವರ ಮಡಿಲಲ್ಲಿ ನನ್ನ ತಲೆಯನ್ನು ಇಟ್ಟೆ. ಅಷ್ಟರಲ್ಲಿ ನನ್ನ ಹೆಂಡತಿ ಚಹಾದೊಂದಿಗೆ ಬಂದಳು. ನಾನು ಈಗಾಗಲೇ ಉಪಹಾರ ಸೇವಿಸಿದ್ದೆ. ನೀತು, ನನ್ನ ಅಮ್ಮನಿಗೂ ಚಹಾ ತಾ, ನಾನಿಂದು ಅವರೊಂದಿಗೆ ಚಹಾ ಕುಡಿಯುತ್ತೇನೆ. ಸರಿ ಎಂದು ನೀತು ಹಿಂತಿರುಗಿ ನನ್ನ ತಾಯಿಗೆ ಒಂದು ಕಪ್ ಚಹಾ ತಂದಳು. ನೀತು ಬಂದು ನಮ್ಮ ಪಕ್ಕದಲ್ಲಿ ಕುಳಿತಿದ್ದಳು. ನಾನು ನನ್ನ ತಾಯಿಯ ಕೈಗಳನ್ನು ನೋಡಿದೆ. ಅವಳ ಕೈಗಳು ನಡುಗುತ್ತಿದ್ದವು. ಅಮ್ಮ, ಏನಾಯಿತು? ನಿಮ್ಮ ಆರೋಗ್ಯ ಚೆನ್ನಾಗಿದೆ ತಾನೆ ಎನ್ನುತ್ತಾ ನಾನು ನನ್ನ ಚಹಾ ಕಪ್ಪನ್ನು ಕೆಳಗೆ ಇಟ್ಟೆ. ಹೌದು ಮಗ, ನಾನು ಚೆನ್ನಾಗಿದ್ದೇನೆ ಎಂದು ನನ್ನ ತಾಯಿ ಉತ್ತರಿಸಿದರು. ನಾನವರನ್ನು ನಂಬಲು ಸಾಧ್ಯವಾಗಲಿಲ್ಲ. ನಿಮ್ಮ ಕೈಗಳು ಯಾಕೆ ನಡುಗುತ್ತಿವೆ ಎಂದು ಕೇಳಿದೆ. ಆದರೆ ಅವರು ಏನೂ ಹೇಳಲಿಲ್ಲ. ಮರುದಿನ ಬೆಳಗ್ಗೆ ಅಮ್ಮನನ್ನು ವೈದ್ಯರ ಬಳಿಗೆ ಕರೆದೊಯ್ಯಲು ಅವಳನ್ನು ಮನವೊಲಿಸಿದೆ. ಮೊದಲಿಗೆ ಅವಳು ನಿರಾಕರಿಸುತ್ತಾ, ಮಗನೇ, ನಾನು ಸಂಪೂರ್ಣವಾಗಿ ಚೆನ್ನಾಗಿದ್ದೇನೆ, ನನಗೆ ಸ್ವಲ್ಪ ತಲೆ ತಿರುಗಿತು ಅಷ್ಟೆ ಎಂದು ಹೇಳಿದರು. ಆದರೆ ನಾನು ಕೇಳಲಿಲ್ಲ. ನಾನು ನೀತುವನ್ನು ರೆಡಿಯಾಗಲು ಹೇಳಿದೆ. ಅಮ್ಮನನ್ನು ಕರೆದುಕೊಂಡು ಹೋಗೋಣ ಎಂದೆ. ನನ್ನ ತಾಯಿ, ಬೇಡ ಮಗ, ನಾನು ಬರೋದಿಲ್ಲ ಅಂತ ಹೇಳುತ್ತಲೇ ಇದ್ದಳು. ಆದರೆ ನಾನು ಅವಳ ಮಾತನ್ನು ಕೇಳದೆ ಕಾರು ಚಲಾಯಿಸಿದೆ. ಅಮ್ಮ ದಾರಿಯುದ್ದಕ್ಕೂ ಮೌನವಾಗಿದ್ದಳು. ಅವಳು ಏನನ್ನೂ ಹೇಳಲಿಲ್ಲ ಅಥವಾ ಕೇಳಲಿಲ್ಲ. ಅವಳು ಕಿಟಕಿಯಿಂದ ಹೊರಗೆ ನೋಡಿದಳು. ನಾನು ಅವಳೊಂದಿಗೆ 2-3 ಬಾರಿ ಮಾತನಾಡಲು ಪ್ರಯತ್ನಿಸಿದೆ. ಆದರೆ ಅವಳು ಹಾ ಹೂ ಅಂತ ಮಾತ್ರ ಉತ್ತರಿಸುತ್ತಿದ್ದಳು ಮತ್ತು ನಂತರ ಮೌನವಾಗಿರುತ್ತಿದ್ದಳು. ಅವಳ ನಡವಳಿಕೆ ನನಗೆ ತುಂಬ ವಿಚಿತ್ರವೆನಿಸಿತು. ನಾವು ಕ್ಲಿನಿಕ್ ತಲುಪಿದಾಗ ಅಮ್ಮ ತುಂಬ ಕಷ್ಟದಿಂದ ತಪಾಸಣೆಗೆ ತನ್ನನ್ನು ತಾನೇ ಸಿದ್ಧಪಡಿಸಿಕೊಂಡರು. ವೈದ್ಯರು ಅವರ ಬಿಪಿ, ಶುಗರ್ ಮತ್ತು ಹೃದಯ ಬಡಿತವನ್ನು ಪರಿಶೀಲಿಸಿದರು. ನಂತರ ಅವರು ಚೆನ್ನಾಗಿ ನಿದ್ರಿಸುತ್ತಿದ್ದಾರೆ, ಸಮಯಕ್ಕೆ ಸರಿಯಾಗಿ ಊಟ ಮಾಡುತ್ತಿದ್ದಾರೆ ಅಥವಾ ಆತಂಕಕ್ಕೊಳಗಾಗಿದ್ದಾರೆ ಅಂತ ಕೇಳಿದರು. ಅಮ್ಮ ಪ್ರತಿ ಪ್ರಶ್ನೆಗೆ ನಗುವಿನೊಂದಿಗೆ ಉತ್ತರಿಸಿದರು. ಕೊನೆಗೆ ವೈದ್ಯರು ನನ್ನನ್ನು ನೋಡಿ ಹೇಳಿದರು, ನಿನ್ನ ತಾಯಿಗೆ ಯಾವುದೇ ಗಂಭೀರ ಕಾಯಿಲೆ ಇಲ್ಲ. ಅವರು ಯಾವುದೋ ವಿಷಯದ ಬಗ್ಗೆ ಒತ್ತಡಕ್ಕೊಳಗಾಗಿದ್ದಾರೆ. ಬಹುಶಃ ಯಾವುದೋ ಸಮಸ್ಯೆಯಲ್ಲಿ ಸಿಲುಕಿದ್ದಾರೆ. ಅದು ಖಿನ್ನತೆ ಅಲ್ಲ, ಖಂಡಿತವಾಗಿಯೂ ಸ್ವಲ್ಪ ಒತ್ತಡದಲ್ಲಿದ್ದಾರೆ. ನೀವು ಅವರಿಗೆ ಸಮಯ ಕೊಡಬೇಕು. ಅವರೊಂದಿಗೆ ಹೆಚ್ಚು ಸಮಯ ಕಳೆಯಿರಿ. ಅವರಿಗೆ ಮಾತನಾಡಲು ಅವಕಾಶ ಕೊಡಿ. ಅವರಿಗೆ ಯಾವುದೇ ಗಂಭೀರ ಕಾಯಿಲೆ ಇಲ್ಲ ಅಂತ ತಿಳಿದು ನಾನು ದೇವರಿಗೆ ಧನ್ಯವಾದ ಹೇಳಿದೆ. ಆದರೆ ಒಳಗೊಳಗೆ ಆಳವಾಗಿ ನನಗೆ ವಿಚಿತ್ರವಾದ ಸಂಕಟವಾಗುತ್ತಿತ್ತು. ನನ್ನ ತಾಯಿಯ ಚಿಂತೆಗೆ ಕಾರಣ ಏನೆಂದು ಯೋಚಿಸ್ತಿದ್ದೆ.
ಅವರು ಸಂತೋಷವಾಗಿರಬೇಕೆಂದು ನಾನು ಬಯಸಿದ್ದೆ. ಮನೆಗೆ ಹಿಂತಿರುಗಿ ನಾನು ಅವರ ಪಕ್ಕದಲ್ಲಿ ಕುಳಿತೆ. ಅವರು ಸದ್ದಿಲ್ಲದೆ ಕುಳಿತಿದ್ದರು. ನಾನು ಹೇಳಿದೆ, ಅಮ್ಮ ನೋಡು, ವೈದ್ಯರು ಸಹ ನೀನು ಚಿಂತೆ ಮಾಡ್ತೀಯ ಅಂತ ಹೇಳಿದರು. ಈಗ ನಿನಗೆ ಏನು ತೊಂದರೆ ಅಂತ ನನ್ನಲ್ಲಿ ಹೇಳಮ್ಮ ಎಂದೆ. ನನ್ನ ತಾಯಿ ಮುಗುಳ್ನಗುತ್ತಾ, ಇಲ್ಲ ಮಗನೇ, ವೈದ್ಯರು ಹಾಗೆ ಹೇಳ್ತಾರೆ, ಆದರೆ ನಾನು ಸಂಪೂರ್ಣವಾಗಿ ಚೆನ್ನಾಗಿದ್ದೇನೆ. ನೀನು ಯೋಚಿಸಬೇಡ. ನೀನು ಸಂತೋಷವಾಗಿದ್ದರೆ ಅದು ನನಗೆ ಸಂತೋಷವನ್ನು ನೀಡುತ್ತದೆ. ನಾನು ಮೌನವಾಗಿದ್ದೆ, ಆದರೆ ನನ್ನ ಹೃದಯ ತೃಪ್ತಿಯಾಗಿರಲಿಲ್ಲ. ಮುಂದಿನ 2-3 ದಿನಗಳಲ್ಲಿ ನನ್ನ ತಾಯಿ ಮೊದಲಿನಂತೆ ಇಲ್ಲ ಅಂತ ನಾನು ಗಮನಿಸಿದೆ. ಕೆಲವೊಮ್ಮೆ ಅವರು ಕುಳಿತು ಆಲೋಚನೆಯಲ್ಲಿ ಕಳೆದು ಹೋಗುತ್ತಿದ್ದರು. ಕೆಲವೊಮ್ಮೆ ಊಟದ ಮೇಜಿನ ಬಳಿ ಎಲ್ಲರೂ ಇದ್ದಾಗಲೂ ಅವರು ಮೌನವಾಗಿರುತ್ತಿದ್ದರು. ಒಂದು ದಿನ ನನ್ನ ತಾಯಿ ನೀತು ಜೊತೆ ಕುಳಿತಿರುವುದನ್ನು ನಾನು ನೋಡಿದೆ. ನೀತು ನಗುತ್ತಾ ಮಾತನಾಡುತ್ತಿದ್ದಳು, ಆದರೆ ಅಮ್ಮನ ಗಮನ ಬೇರೆಡೆ ಇತ್ತು. ಅವರ ಮುಖದಲ್ಲಿ ಮೌನ ದುಃಖವಿತ್ತು. ನಾನು ಕೇಳಿದೆ, ಎಲ್ಲವೂ ಸರಿಯಾಗಿದ್ಯಾ? ನೀನೆಲ್ಲಿ ಕಳೆದು ಹೋಗಿದ್ಯಾ ಎಂದೆ.
ಆಗ ಅವರು ಹೇಳಿದರು, ಮಗನೇ, ಕೆಲವೊಮ್ಮೆ ಏನೂ ಕಾರಣ ಇಲ್ಲದೆ ನನ್ನ ಮನಸ್ಸು ವಿಚಿತ್ರವೆನಿಸುತ್ತದೆ. ಆಗ ನಾನು ಹೇಳಿದೆ, ನಾವು ಹೊರಗೆ ವಾಕಿಂಗ್ ಹೋಗೋಣ. ಆದರೆ ಅವರು, ಇಲ್ಲ ಮಗ, ನನ್ನ ಹೃದಯಕ್ಕೆ ಹಾಗೆ ಅನ್ನಿಸ್ತಿಲ್ಲ ಎಂದರು. ಇನ್ನೊಂದು ದಿನ ನಾನು ಸಂಜೆ ಕೆಲಸದಿಂದ ಹಿಂತಿರುಗಿದಾಗ ನನ್ನ ತಾಯಿ ತನ್ನ ಕೋಣೆಯಲ್ಲಿ ಕುಳಿತಿರುವುದನ್ನು ಕಂಡೆ. ನಾನು ಕರೆದೆ, ಅಮ್ಮ, ನಿನಗೆ ಚಹಾ ಬೇಕಾ? ಅವಳು ತಲೆ ಎತ್ತಿ ನನ್ನನ್ನು ನೋಡಿದಳು, ಆದರೆ ಪ್ರತಿಕ್ರಿಯಿಸಲಿಲ್ಲ. ನಾನವಳ ಬಳಿಗೆ ಹೋದಾಗ ಅವಳ ಕಣ್ಣುಗಳಲ್ಲಿ ಸ್ವಲ್ಪ ತೇವಾಂಶವಿತ್ತು. ನಾನು ಕೇಳಿದೆ, ಅಮ್ಮ, ನೀನು ಅಳ್ತಿದ್ಯಾ? ಅವಳು ತಕ್ಷಣ ತಿರುಗಿ, ಇಲ್ಲ ಮಗ, ನನ್ನ ಕಣ್ಣಿಗೆ ಏನೋ ಬಿದ್ದಿದೆ ಎಂದರು. ಅವರು ಏನೋ ಮುಚ್ಚಿಡ್ತಿದ್ದಾರೆ ಅಂತ ನನಗೆ ತಿಳಿದಿತ್ತು, ಆದರೆ ಅವರು ನನಗೆ ಹೇಳಲಿಲ್ಲ. ಬಹುಶಃ ಹಳೆಯ ನೆನಪುಗಳು ಕಲಕಿರಬಹುದು ಎಂದು ನಾನು ಭಾವಿಸಿದೆ. ನಾನವಳನ್ನು ಹುರಿದುಂಬಿಸಲು ಬಯಸಿದ್ದೆ. ಮರುದಿನ ನನ್ನ ತಾಯಿಗೆ ಸುಂದರವಾದ ಬಟ್ಟೆ ಖರೀದಿಸಲು ನಿರ್ಧರಿಸಿದೆ. ನಾನು ನೀತು ಜೊತೆ ಮಾರುಕಟ್ಟೆಗೆ ಹೋದೆ. ನೀತು ಪ್ರೀತಿಯಿಂದ ಒಂದು ಸುಂದರವಾದ ಸೂಟನ್ನು ಆರಿಸಿ, ಇದು ನನಗೆ ತುಂಬ ಚೆನ್ನಾಗಿ ಕಾಣುತ್ತದೆ ಅಂತ ಹೇಳಿದಳು. ನಾನು ತಕ್ಷಣ ಅದನ್ನು ಖರೀದಿಸಿ ಸಂತೋಷದಿಂದ ಮನೆಗೆ ಮರಳಿದೆ. ನಾನು ಸೂಟನ್ನು ನನ್ನ ತಾಯಿಗೆ ನೀಡಿದ ತಕ್ಷಣ ಅವಳ ಮುಖವು ಸಂತೋಷದಿಂದ ಬೆಳಗಿತು. ಅವಳದನ್ನು ತೆಗೆದುಕೊಂಡು, ಮಗ, ಇದು ತುಂಬ ಸುಂದರವಾಗಿದೆ ಅಂತ ಉದ್ಗರಿಸಿದಳು. ಆದರೆ ನೀತು ಕೋಣೆಗೆ ಪ್ರವೇಶಿಸಿದ ತಕ್ಷಣ ನನ್ನ ತಾಯಿಯ ಮುಖ ಬದಲಾಯಿತು. ಅವರ ಮುಖದಲ್ಲಿನ ಸಂತೋಷವು ಇದ್ದಕ್ಕಿದ್ದಂತೆ ಮಾಯವಾಯಿತು. ಅವರು ನಿಧಾನವಾಗಿ ಸೂಟನ್ನು ಹಿಂತಿರುಗಿಸುತ್ತಾ, ಇಲ್ಲ ಮಗನೇ, ನೀನಿದನ್ನು ನೀತುಗಾಗಿ ಖರೀದಿಸಿದ್ಯಾ, ಹಾಗಿದ್ಮೇಲೆ ನಾನಿದನ್ನು ಯಾಕೆ ತೆಗೆದುಕೊಳ್ಬೇಕು ಎಂದು ಹೇಳಿದರು. ಆಶ್ಚರ್ಯದಿಂದ ನಾನು, ಇಲ್ಲ ಅಮ್ಮ, ನಾನದನ್ನು ನಿನಗಾಗಿ ಖರೀದಿಸಿದ್ದೆ ಎಂದು ಹೇಳಿದೆ. ನೀತು ತಕ್ಷಣ ಉತ್ತರಿಸಿದಳು, ಹೌದು ಅತ್ತೆ, ಇದು ನಿಮಗಾಗಿ. ಆದರೆ ಅವಳು ತನ್ನ ಕೈಗಳನ್ನು ಹಿಂದಕ್ಕೆ ಎಳೆದು, ಇಲ್ಲ ಮಗ, ಈ ಬಣ್ಣ ನನಗೆ ಇನ್ನು ಮುಂದೆ ಚೆನ್ನಾಗಿ ಕಾಣೋದಿಲ್ಲ. ಇದು ವೃದ್ಧಾಪ್ಯದಲ್ಲಿ ನನಗೆ ಸರಿ ಹೊಂದೋದಿಲ್ಲ. ನೀನದನ್ನು ನೀತುಗೆ ಕೊಡು. ನನ್ನ ಬಳಿ ಈಗಾಗಲೇ ತುಂಬ ಸೂಟ್ಗಳಿವೆ. ಇದನ್ನು ನಾನು ಏನು ಮಾಡಲಿ?
ಆಗ ನಾನು ಸ್ವಲ್ಪ ಹೊತ್ತು ಮೌನವಾಗಿ ನಿಂತಿದ್ದೆ. ನನ್ನೊಳಗೆ ಏನೋ ಒಂದು ರೀತಿಯ ನೋವುಂಟಾಯಿತು. ಮೊದಲು ಸಂತೋಷಪಟ್ಟಿದ್ದವಳು ನಂತರ ಇದ್ದಕ್ಕಿದ್ದಂತೆ ನಿರಾಕರಣೆ. ಅವಳು ಏನೋ ಹೇಳಲು ಬಯಸುತ್ತಿದ್ದಳು, ಆದರೆ ಸಾಧ್ಯವಾಗಲಿಲ್ಲ ಎಂಬಂತೆ. ನೀತು ಕೂಡ ವಿಚಿತ್ರವೆನಿಸುವಂತೆ ನನ್ನನ್ನು ನೋಡಿದಳು. ನಾನು ಬಲವಂತವಾಗಿ ಸೂಟನ್ನು ನನ್ನ ತಾಯಿಯ ಕೈಯಲ್ಲಿಟ್ಟೆ. ಆದರೆ ಅವರು ನನ್ನ ಕೈಯನ್ನು ತೆಗೆದು, ಬೇಡ ಮಗನೇ ಎಂದರು. ನಾನು ಕೇಳಿದೆ, ಅಮ್ಮ, ನೀನೇನಾದರೂ ನನ್ನ ಮೇಲೆ ಕೋಪಗೊಂಡಿದ್ಯಾ? ಅವಳು ತಕ್ಷಣ ತಲೆ ಅಲ್ಲಾಡಿಸಿ, ಇಲ್ಲ ಮಗ, ಅದು ಹಾಗಲ್ಲ ಎಂದರು. ಆ ರಾತ್ರಿ ಎಲ್ಲರೂ ಮಲಗಿದ ನಂತರ ನಾನು ಬಹಳ ಹೊತ್ತು ಎಚ್ಚರದಿಂದಿದ್ದು ಅಮ್ಮನಿಗೆ ಏನಾಯಿತು ಅಂತ ಯೋಚಿಸ್ತಿದ್ದೆ. ಕೆಲವೊಮ್ಮೆ ಅವರು ಯಾವುದೋ ವಿಷಯದಲ್ಲಿ ಕಳೆದು ಹೋಗಿರುವಂತೆ ತೋರುತ್ತಿತ್ತು. ಕೆಲವೊಮ್ಮೆ ಅವರು ತನ್ನೊಳಗೆ ನಗುತ್ತಿದ್ದರು. ಕೆಲವೊಮ್ಮೆ ಅವರು ಏನೋ ತೊಂದರೆಗೊಳಗಾಗಿರುವಂತೆ ತೋರುತ್ತಿದ್ದರು. ಅವರು ಏನೇ ಹೇಳಿದರೂ ನಾಳೆ ಅವರೊಂದಿಗೆ ಮತ್ತೆ ಮಾತನಾಡಲು ನಿರ್ಧರಿಸಿದೆ. ಮರುದಿನ ಬೆಳಗ್ಗೆ ಉಪಹಾರದ ಸಮಯದಲ್ಲಿ ನಾನು ಅವಳೊಂದಿಗೆ ಮಾತನಾಡಿದೆ. ಅಮ್ಮ ಮೌನವಾಗಿ ಕುಳಿತು ತಿಂಡಿ ತಿನ್ನುತ್ತಿದ್ದಳು. ನಾನು ಹೇಳಿದೆ, ಅಮ್ಮ, ನೀನು ಸಂತೋಷವಾಗಿಲ್ವಾ? ನೀನು ನನ್ನಿಂದ ಏನನ್ನಾದರೂ ಮರೆ ಮಾಡ್ತಿದ್ಯಾ? ಅವಳು, ಇಲ್ಲ ಮಗ, ನೀನು ಯಾಕೆ ಹಾಗೆ ಯೋಚಿಸ್ತೀಯ? ನನಗೆ ವಯಸ್ಸಾಗಿದೆ. ಕೆಲವೊಮ್ಮೆ ನನ್ನ ಹೃದಯ ಎಂದಿಗೂ ಮುಗಿಯದ ವಿಷಯಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ. ನಾನು, ಅಮ್ಮ, ಏನಾದರೂ ಇದ್ದರೆ ನನಗೆ ಹೇಳು, ನಾನು ನಿಮ್ಮ ಜೊತೆ ಇರುತ್ತೇನೆ ಅಂತ ಹೇಳಿದೆ. ಅವಳು ನನ್ನತ್ತ ನೋಡಿ, ಮಗ, ಏನನ್ನಾದರೂ ಹೇಳೋದಕ್ಕಿಂತ ಸುಮ್ಮನಿರೋದೇ ಉತ್ತಮ ಅಂತ ಹೇಳಿದರು. ನಾನು ಮೌನವಾಗಿದ್ದೆ. ಮುಂದಿನ ಕೆಲವು ದಿನಗಳು ಹಾಗೇ ಕಳೆದವು. ಅಮ್ಮ ಕೆಲವೊಮ್ಮೆ ಚೆನ್ನಾಗಿರುತ್ತಿದ್ದರು, ಕೆಲವೊಮ್ಮೆ ತುಂಬ ದುಃಖಿತಳಾಗಿದ್ದರು. ಕೆಲವೊಮ್ಮೆ ಅವರು ನನ್ನೊಂದಿಗೆ ಮಾತನಾಡುವಾಗ ಇದ್ದಕ್ಕಿದ್ದಂತೆ ಮೌನವಾಗುತ್ತಿದ್ದರು. ನೀತು ಕೂಡ ಅವರು ಯಾವುದೋ ವಿಷಯದ ಬಗ್ಗೆ ಅಸಮಾಧಾನಗೊಂಡಿರಬಹುದು, ಆದರೆ ನನಗೆ ಹೇಳೋದಿಲ್ಲ ಅಂತ ಹೇಳಲು ಪ್ರಾರಂಭಿಸಿದಳು. ಒಂದು ದಿನ ನಾನವರ ಕೋಣೆಗೆ ಹೋದಾಗ ಅವರು ಹಳೆಯ ಛಾಯಾಚಿತ್ರಗಳನ್ನು ನೋಡುತ್ತಿರುವುದನ್ನು ನೋಡಿದೆ. ಆಗ ನಾನು ಕೇಳಿದೆ, ನೀನೇನು ನೋಡ್ತಿದ್ದೀಯಮ್ಮ? ಆಗ ಅವರು, ಏನೂ ಇಲ್ಲ ಮಗ, ಇದು ಕೇವಲ ಹಳೆಯ ನೆನಪುಗಳು. ಆಗ ನಾನವರ ಪಕ್ಕದಲ್ಲಿ ಕುಳಿತು, ಅಮ್ಮ, ಅದನ್ನೆಲ್ಲ ಮರೆತು ಬಿಡು. ಆಗ ಅವರು ತಲೆ ಅಲ್ಲಾಡಿಸಿದರು. ನನ್ನ ಅಮ್ಮ ನಿಜವಾಗಿಯೂ ಒತ್ತಡದಲ್ಲಿದ್ದಾರೆ ಅಂತ ನನ್ನ ಹೃದಯ ನಂಬಲು ಪ್ರಾರಂಭಿಸಿತು. ಆದರೆ ಅವರು ಯಾರಿಗೂ ಹೇಳಲು ಬಯಸಲಿಲ್ಲ. ನಾನು ಪ್ರತಿದಿನ ಅವರೊಂದಿಗೆ ಕುಳಿತು ಮಾತನಾಡಲು ಪ್ರಾರಂಭಿಸಿದೆ. ನಾನು ಅವಳನ್ನು ನಗಿಸಲು ಪ್ರಯತ್ನಿಸ್ತಿದ್ದೆ, ಆದರೆ ಅದೇ ದುಃಖ ಅವಳ ಮುಖದಲ್ಲಿ ಯಾವಾಗಲೂ ಇರುತ್ತಿತ್ತು. ಕೆಲವೊಮ್ಮೆ ಅವಳು ಏನೋ ಹೇಳಲು ಹೊರಟಿದ್ದಳು, ಆದರೆ ನಿಲ್ಲಿಸುತ್ತಿದ್ದಳು. ಮತ್ತು ನಾನು ಯಾವಾಗಲೂ ಏನೋ ಅನುಮಾನಾಸ್ಪದ ಸಂಗತಿ ಅಂತ ಭಾವಿಸ್ತಿದ್ದೆ. 5 ವರ್ಷಗಳ ಹಿಂದೆ ಮನೆಯಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲದ ಕಾರಣ ನನ್ನ ತಾಯಿ ನನ್ನನ್ನು ಕೆಲಸಕ್ಕಾಗಿ ದುಬೈಗೆ ಕಳುಹಿಸಿದ್ದರು. ನನ್ನ ಹೆಂಡತಿಯ ಮನೆಯ ಖರ್ಚಿನ ಬಗ್ಗೆ ನನ್ನೊಂದಿಗೆ ನಿರಂತರವಾಗಿ ಜಗಳವಾಡುತ್ತಿದ್ದಳು. ನಮ್ಮ ನಡುವೆ ತುಂಬ ಜಗಳವಾಡುವುದನ್ನು ನನ್ನ ತಾಯಿ ನೋಡಿದಾಗ ಅವರು ತಮ್ಮ ಆಭರಣಗಳನ್ನು ಮಾರಿ ನನ್ನನ್ನು ದುಬೈಗೆ ಕಳುಹಿಸಿದರು. ನನಗೆ ಒಳ್ಳೆಯ ಕೆಲಸ ಸಿಕ್ಕಿತು ಮತ್ತು ಮನೆಗೆ ಹಣ ಬರಲು ಪ್ರಾರಂಭಿಸಿತು. ಪರಿಸ್ಥಿತಿ ಸುಧಾರಿಸಿತು. ಆ ದಿನಗಳಲ್ಲಿ ನಾನು ನನ್ನ ತಾಯಿ ಮತ್ತು ನೀತು ಇಬ್ಬರೊಂದಿಗೂ ಮಾತನಾಡುತ್ತಿದ್ದೆ ಮತ್ತು ಅವರೊಂದಿಗೆ ಸಂಪರ್ಕದಲ್ಲಿರುತ್ತಿದ್ದೆ. ನನ್ನ ಮಕ್ಕಳು ಸಹ ಆರಾಮದಾಯಕ ಜೀವನವನ್ನು ನಡೆಸುತ್ತಿದ್ದರು. ಈಗ 5 ವರ್ಷಗಳ ನಂತರ ನಾನು ದುಬೈನಿಂದ ಹಿಂತಿರುಗಿದೆ. ಆದರೆ ಎಲ್ಲವೂ ವಿಭಿನ್ನವಾಗಿ ಕಾಣುತ್ತಿತ್ತು. ನಾನು 3 ತಿಂಗಳ ರಜೆಯನ್ನು ನನ್ನ ಕುಟುಂಬದೊಂದಿಗೆ ವಿಶ್ರಾಂತಿ ಪಡೆಯುತ್ತೇನೆ ಅಂತ ಭಾವಿಸಿದ್ದೆ. ದುಬೈನಲ್ಲಿದ್ದಾಗ ನಾನು ನನ್ನ ಕುಟುಂಬವನ್ನು ತುಂಬ ಮಿಸ್ ಮಾಡಿಕೊಂಡೆ. ನಾನು ವಿಶೇಷವಾಗಿ ನನ್ನ ತಾಯಿಯನ್ನು ಮಿಸ್ ಮಾಡಿಕೊಂಡೆ. ನಾನೆಂದಿಗೂ ಅವರಿಂದ ದೂರವಾಗಿರಲಿಲ್ಲ. ನನಗೆ ಬುದ್ಧಿ ಬಂದಾಗಿನಿಂದ ನಾನವರನ್ನು ಒಂದು ಕ್ಷಣನೂ ಬಿಟ್ಟಿರುತ್ತಿರಲಿಲ್ಲ. ನನ್ನನ್ನು ಕಳುಹಿಸಿದಾಗಲೂ ಅವಳೆಂದಿಗೂ ನನ್ನಿಂದ ದೂರವಾಗಲಿಲ್ಲ. ಅವಳು ನನ್ನನ್ನು ಅಷ್ಟು ದೂರ ಅವಳ ಹೃದಯವನ್ನು ಕಲ್ಲಾಗಿಸಿ ಕಳುಹಿಸುತ್ತಿದ್ದಳು. ನನ್ನ ತಂದೆಯ ಮರಣದ ನಂತರ ನನ್ನ ತಾಯಿ ನನ್ನನ್ನು ಹೇಗೆ ಬೆಳೆಸಿದ್ರು ಎಂದೇ ನನಗೆ ತಿಳಿದಿಲ್ಲ. ಅವರೆಂದಿಗೂ ನನಗೆ ಕಷ್ಟಪಟ್ಟು ಕೆಲಸ ಮಾಡಲು ಅವಕಾಶ ನೀಡಲಿಲ್ಲ. ಬದಲಿಗೆ ನನಗೆ ಶಿಕ್ಷಣ ನೀಡಿದರು. ಆ ಶಿಕ್ಷಣವು ನಂತರ ನನಗೆ ತುಂಬ ಉಪಯುಕ್ತವೆಂದು ಸಾಬೀತಾಯಿತು. ನನ್ನ ತಾಯಿ ನನಗೆ ಶಿಕ್ಷಣ ನೀಡಿ ಬುದ್ಧಿವಂತಿಕೆಯನ್ನು ನೀಡಿದ್ದಾರೆ ಅಂತ ನಾನು ಸಂತೋಷಪಟ್ಟೆ. ಶಿಕ್ಷಣವು ಒಳ್ಳೆಯ ಕೆಲಸ ಪಡೆಯಲು ಮತ್ತು ಹಣ ಸಂಪಾದಿಸಲು ಮಾತ್ರವಲ್ಲ, ಅದು ಸರಿ ಮತ್ತು ತಪ್ಪುಗಳ ಪ್ರಜ್ಞೆಯನ್ನು ಬೆಳೆಸಲು ಸಹಾಯ ಮಾಡುತ್ತದೆ. ನನಗೆ ಜೀವನದಲ್ಲಿ ಎಲ್ಲವೂ ಇತ್ತು, ಆದರೆ ನನ್ನ ತಾಯಿ ನನ್ನೊಂದಿಗಿನ ವರ್ತನೆ ಬದಲಾಗಿತ್ತು. ಈ ಕೊರತೆಯು ನನ್ನ ಹೃದಯವನ್ನು ಚುಚ್ಚುತ್ತಿತ್ತು. ನನ್ನ ತಾಯಿ ಮೊದಲಿನಂತೆ ಸಂತೋಷವಾಗಿರಬೇಕೆಂದು ನಾನು ಸಂತೋಷವಾಗಿರುವುದನ್ನು ನೋಡಿದಾಗ ಅವರ ಮುಖದಲ್ಲಿ ಕಾಣಿಸಿಕೊಳ್ಳುವ ಅದೇ ನಗುವನ್ನು ಹೊಂದಬೇಕೆಂದು ನಾನು ಬಯಸಿದ್ದೆ. ಆದರೆ ಈಗ ಎಲ್ಲವೂ ಬದಲಾಗಿದೆ. ನೀತುವನ್ನು ನೋಡಿದಾಗ ಅವರ ಮನಸ್ಥಿತಿ ಹೇಗೆ ಬದಲಾಗಬಹುದು ಎಂಬುದು ನನ್ನ ತಿಳುವಳಿಕೆಯನ್ನು ಮೀರಿತ್ತು. ಬಹುಶಃ ಅವರು ನೀತುವನ್ನು ಇಷ್ಟಪಡದಿರಬಹುದು ಎಂದು ನಾನು ಭಾವಿಸಿದೆ. ಆದರೆ ಅದು ನಿಜವಾಗಿದ್ದರೆ ಅವರು ಖಂಡಿತವಾಗಿಯೂ ಅವಳ ಬಗ್ಗೆ ನನ್ನ ಜೊತೆ ಕೆಟ್ಟದಾಗಿ ಮಾತನಾಡುತ್ತಿದ್ದರು. ನನ್ನ ತಾಯಿ ನೀತು ಬಗ್ಗೆ ಎಂದಿಗೂ ಕೆಟ್ಟದಾಗಿ ಮಾತನಾಡಲಿಲ್ಲ. ಇದರರ್ಥ ನೀತುಳಲ್ಲಿ ಏನೋ ತಪ್ಪಿರಬೇಕು ಅಥವಾ ಯಾವುದೋ ತಪ್ಪಿರಬೇಕು. ಅವಳನ್ನು ನೋಡಿದ ಕೂಡಲೇ ನನ್ನ ತಾಯಿ ಗಾಬರಿಗೊಳ್ಳುವಂತೆ ಮಾಡ್ತಾರೆ. ಈಗ ನಾನು ನೀತು ಮಾಡಿದ ತಪ್ಪನ್ನು ಹೇಗಾದರೂ ಗ್ರಹಿಸಲೇಬೇಕಾಯಿತು. ನಾನು ನೀತು ಜೊತೆ ಅಮ್ಮನನ್ನು ಮಾರುಕಟ್ಟೆಗೆ ಹೋಗಲು ಹೇಳಿದೆ. ಆದರೆ ಅವರಿಗೆ ಹೋಗಲು ಇಷ್ಟವಿರಲಿಲ್ಲ. ಮಗನೇ, ನನಗೆ ಹೊರಗೆ ಹೋಗಲು ಸಹ ಇಷ್ಟ ಇಲ್ಲ, ನಾನು ಮನೆಯಲ್ಲೇ ಇರುತ್ತೇನೆ ಅಂತ ಹೇಳ್ತಿದ್ರು. ಆದರೆ ನಾನು ಒತ್ತಾಯಿಸುತ್ತಾ, ಅಮ್ಮ ನೀನು ಸ್ವಲ್ಪ ಹೊರಗೆ ಹೋದರೆ ನಿನಗೂ ಚೇಂಜ್ ಸಿಗುತ್ತೆ ಅಂತ ಹೇಳಿದೆ. ನಾನು ಒತ್ತಾಯಿಸಿದಾಗ ಅವರು ಒಪ್ಪಿಕೊಂಡು ನೀತುವಿನ ಜೊತೆ ಹೊರಗೆ ಹೋದರು. ಅವರು ಹೋದ ತಕ್ಷಣ ನಾನು ದಿನಗಳಿಂದ ಯೋಚಿಸುತ್ತಿದ್ದದ್ದನ್ನು ತಕ್ಷಣ ಮಾಡಿದೆ.
ನಾನವರ ಕೋಣೆಯಲ್ಲಿ ಸಿಸಿ ಕ್ಯಾಮೆರಾವನ್ನು ಅಳವಡಿಸಿದೆ. ನನ್ನ ಹೃದಯದಲ್ಲಿ ಒಂದು ಕೊರೆಯುವ ಅನುಮಾನ ಉಳಿದಿತ್ತು. ಅವರು ಏನೋ ಮುಚ್ಚಿಡುತ್ತಿದ್ದಾರೆ ಅಥವಾ ನೀತು ನನಗೆ ಕಾಣದ ಏನೋ ಮಾಡುತ್ತಿದ್ದಾಳೆ ಎಂದು ಭಾವಿಸಿದೆ. ನಾನು 2 ದಿನಗಳ ನಂತರ ಕ್ಯಾಮೆರಾಗಳ ವಿಡಿಯೋಗಳನ್ನು ನೋಡಿದೆ. ಆದರೆ ಎಲ್ಲವೂ ಒಂದೇ ರೀತಿ ಕಾಣುತ್ತಿತ್ತು. ನನ್ನ ತಾಯಿ ಸುಮ್ಮನೆ ಪ್ರಾರ್ಥಿಸುತ್ತಿದ್ದರು, ಕೆಲವೊಮ್ಮೆ ಸುಮ್ಮನೆ ಕುಳಿತಿದ್ದಳು ಮತ್ತು ಕೆಲವೊಮ್ಮೆ ಹೊರಗೆ ನೋಡುತ್ತಿದ್ದಳು. ಆದರೆ ನಾಲ್ಕನೇ ದಿನ ಕಾಣಿಸಿಕೊಂಡ ವಿಡಿಯೋ ನನ್ನ ಮನಸ್ಸನ್ನು ಬೆಚ್ಚಿ ಬೀಳಿಸಿತು. ನನ್ನ ಕೈಗಳು ನಡುಗಲು ಪ್ರಾರಂಭಿಸಿದವು. ನೀತು ನನ್ನ ತಾಯಿಯ ಕೋಣೆಗೆ ಹೋಗಿ ಒಳಗಿನಿಂದ ಬಾಗಿಲು ಹಾಕಿಕೊಂಡಳು. ನನ್ನ ತಾಯಿ ಹಾಸಿಗೆಯ ಮೇಲೆ ಕುಳಿತಿದ್ದರು. ನೀತು ಅವರ ಬಳಿಗೆ ಹೋಗಿ ಕೋಪದಿಂದ ಮಾತನಾಡಿದಳು. ನಂತರ ಅವಳು ಜೋರಾಗಿ ಹೇಳಿದಳು, ಈ ನಾಟಕವನ್ನು ನಿಲ್ಲಿಸು. ನನಗೆ ಎಲ್ಲವೂ ತಿಳಿದಿದೆ ಮುದುಕಿ. ನೀನು ನನ್ನ ಗಂಡನ ಹೃದಯವನ್ನು ನನ್ನ ವಿರುದ್ಧ ವಿಷಪೂರಿತಗೊಳಿಸ್ತಿದ್ಯಾ? ನಾನದನ್ನು ನಿನಗೆ ಸ್ಪಷ್ಟವಾಗಿ ವಿವರಿಸಿದ್ದೇನೆ. ನನ್ನ ಗಂಡನಿಂದ ದೂರ ಇರು, ಇಲ್ಲದಿದ್ದರೆ ಅದು ನಿನಗೆ ಒಳ್ಳೆಯದಲ್ಲ. ನನ್ನ ತಾಯಿಯ ಕಣ್ಣುಗಳಲ್ಲಿ ನೀರು ತುಂಬಿತು. ಅವರು ಹೇಳಿದರು, ಮಗಳೇ, ನಾನು ನಿನ್ನ ವಿರುದ್ಧ ಎಂದಿಗೂ ಏನನ್ನೂ ಹೇಳಲಿಲ್ಲ. ನೀವಿಬ್ಬರೂ ಸಂತೋಷವಾಗಿರಬೇಕು ಅಂತ ನಾನು ದೇವರನ್ನು ಪ್ರಾರ್ಥಿಸುತ್ತಿದ್ದೇನೆ. ಆದರೆ ನೀತು ಅವರನ್ನು ಅಡ್ಡಿಪಡಿಸಿ ಕಠಿಣವಾಗಿ ಹೇಳಿದಳು, ಸುಳ್ಳು ಹೇಳ್ಬಿಡ ಮುದುಕಿ. ನೀನು ಮತ್ತೆ ನನ್ನ ಗಂಡನೊಂದಿಗೆ ಮಾತನಾಡುತ್ತಿರುವುದನ್ನು ನಾನು ನೋಡಿದರೆ ನಾನು ನಿನ್ನನ್ನು ಈ ಮನೆಯಲ್ಲಿ ಶಾಂತಿಯಿಂದ ಇರಲು ಬಿಡೋದಿಲ್ಲ. ನಂತರ ಅವಳು ಕೋಪದಿಂದ ಬಾಗಿಲು ತೆರೆದು ಹೊರಗೆ ಹೋದಳು. ನನ್ನ ಅಮ್ಮ ಮೌನವಾಗಿದ್ದಳು. ಅವಳ ಮುಖವು ದುಃಖ ಮತ್ತು ಭಯದಿಂದ ತುಂಬಿತ್ತು. ಅವಳು ಮತ್ತೆ ಸದ್ದಿಲ್ಲದೆ ಮಲಗಿದಳು. ಆದರೆ ಅವಳ ಕೈಗಳು ನಡುಗುತ್ತಿದ್ದವು. ನಾನು ಈ ದೃಶ್ಯವನ್ನು ನೋಡಿ ನನ್ನ ಹೃದಯನೇ ಮುರಿದು ಹೋಯಿತು. ನೀತು ಇಂತಹ ಕೆಲಸವನ್ನು ಮಾಡಬಲ್ಲಳು ಅಂತ ನನಗೆ ನಂಬಲಾಗಲಿಲ್ಲ. ಆ ನೀತು, ನಾನು ಯಾವಾಗಲೂ ಕಣ್ಣು ಮುಚ್ಚಿ ಪ್ರೀತಿಸುತ್ತಿದ್ದವಳು. ನಾನವಳನ್ನು ತುಂಬ ನಂಬಿದ್ದೆ. ಮರುದಿನ ನಾನು ನೀತುವನ್ನು ಕರೆದು ಕೋಪದಿಂದ, ಏನು ನಡೆಯುತ್ತಿದೆ ಇಲ್ಲಿ ಎಂದು ಕೇಳಿದೆ. ನೀತು ಮೊದಲು ನನ್ನ ಮಾತನ್ನು ನಿರ್ಲಕ್ಷಿಸುತ್ತಾ ಅವಳು ನಾನೇನು ಮಾಡಿಲ್ಲ ಎಂದು ಹೇಳಿದಳು. ನಾನವಳಲ್ಲಿ ಹೆಚ್ಚು ವಾದಿಸದೆ ಅವಳಿಗೆ ವಿಡಿಯೋವನ್ನು ತೋರಿಸಿದಾಗ ಅವಳ ಮುಖವು ಕಳೆಗುಂದಿತು. ಅವಳು ಅಳಲು ಪ್ರಾರಂಭಿಸಿದಳು ಮತ್ತು ನಾನು ತಪ್ಪು ಮಾಡಿದೆ, ನಾನು ಯಾಕೆ ಹಾಗೆ ಹೇಳಿದೆ ಅಂತ ನನಗೆ ತಿಳಿದಿಲ್ಲ. ನೀವು ನಿಮ್ಮ ಅಮ್ಮನನ್ನು ನನಗಿಂತ ಹೆಚ್ಚು ಪ್ರೀತಿಸುತ್ತಿದ್ದುದರಿಂದ ನನಗೆ ನಿಮ್ಮ ತಾಯಿಯ ಮೇಲೆ ಅಸೂಯೆ ಇತ್ತು ಅಂತ ಹೇಳಿದಳು. ನಾನು ಕೋಪದಿಂದ, ನನಗೆ ತುಂಬ ನಾಚಿಕೆ ಆಗ್ತಿದೆ. ನಾನು ಕೋಪದಿಂದ ಹೇಳಿದೆ, ನೀತು, ನೀನು ನನ್ನ ತಾಯಿಗೆ ಇದನ್ನೆಲ್ಲ ಮಾಡಿದೆ. ನೀನು ಈ ಮನೆಯ ಶಾಂತಿಯನ್ನು ಹಾಳು ಮಾಡಿದೆ. ನಿನ್ನ ತಪ್ಪನ್ನು ಅರಿತುಕೊಳ್ಳಲು ನಾನೀಗ ನಿನ್ನನ್ನು ನಿನ್ನ ತವರು ಮನೆಯಲ್ಲಿ ಬಿಡ್ತಿದ್ದೇನೆ. ನಾನವಳಿಗೆ ಮಾತನಾಡಲು ಅವಕಾಶ ನೀಡಲಿಲ್ಲ ಮತ್ತು ಅವಳನ್ನು ಮನೆಯಿಂದ ಹೊರಗೆ ಕರೆದೊಯ್ದೆ. ನನ್ನ ತಾಯಿ ಏನೂ ಹೇಳಲಿಲ್ಲ. ಅವಳು ಮೌನವಾಗಿ ನೋಡುತ್ತಿದ್ದಳು. ನಾನು ನೀತುವನ್ನು ಅವಳ ಮನೆಯಲ್ಲಿ ಇಳಿಸಿ ಹಿಂತಿರುಗಿ ಬಂದು ನನ್ನಮ್ಮನ ಪಾದಗಳ ಬಳಿ ಕುಳಿತೆ.
ನನ್ನ ತಾಯಿ ನನ್ನ ತಲೆಯನ್ನು ಸವರುತ್ತಾ ಮೃದುವಾಗಿ ಹೇಳಿದಳು, ಮಗನೇ, ನಿನ್ನ ಕೋಪವನ್ನು ಬಿಟ್ಟು ಬಿಡು, ಎಲ್ಲವೂ ಸರಿಯಾಗುತ್ತದೆ. ಕೆಲವು ದಿನಗಳವರೆಗೆ ಮನೆ ಮೌನವಾಗಿತ್ತು. ತಾಯಿ ಮೊದಲಿಗಿಂತ ಹೆಚ್ಚು ಸಂತೋಷವಾಗಿದ್ದರು. ನಾನು ಯಾವಾಗಲೂ ಅವಳ ಜೊತೆ ಇರಲು ಪ್ರಾರಂಭಿಸಿದೆ. ಆದರೆ ನಾನು ನೀತು ಜೊತೆ ಮಾತನಾಡಿರಲಿಲ್ಲ ಮತ್ತು ಅವಳು ಹಲವಾರು ದಿನಗಳ ನಂತರ ನನಗೆ ಸಿಕ್ಕಿದಳು. ಅವಳ ಮುಖದಲ್ಲಿ ವಿಷಾದವಿತ್ತು. ಅವಳು ಕಣ್ಣೀರು ಸುರಿಸುತ್ತಾ, ನನಗೆ ತುಂಬ ನಾಚಿಕೆ ಆಗ್ತಿದೆ ಎಂದು ಹೇಳಿದಳು. ನಾನು ಎಷ್ಟು ಕೆಟ್ಟ ಕೆಲಸ ಮಾಡಿದ್ದೇನೆ ಅಂತ ನನಗೆ ಈಗ ಅರಿವಾಗಿದೆ ಅಂತ ಪಶ್ಚಾತ್ತಾಪ ಪಟ್ಟಳು. ನಂತರ ನನ್ನ ತಾಯಿಯಲ್ಲೂ ಕ್ಷಮೆಯಾಚಿಸಿದಳು. ನನ್ನ ತಾಯಿ ಅವಳನ್ನು ಅಪ್ಪಿಕೊಂಡು, ಮಗಳೇ, ಮನುಷ್ಯರು ತಪ್ಪುಗಳನ್ನು ಮಾಡ್ತಾರೆ, ನೀನು ನಿನ್ನ ಹೃದಯವನ್ನು ಸ್ವಚ್ಛವಾಗಿಟ್ಟುಕೊಳ್ಬೇಕು ಅಂತ ಹೇಳಿದರು. ನಾನವಳನ್ನು ಕ್ಷಮಿಸಿದೆ. ಆದರೆ ನನ್ನ ಹೃದಯದಲ್ಲಿ ಎಲ್ಲೋ ಆ ವಿಡಿಯೋ ಶಾಶ್ವತವಾಗಿ ಕೆತ್ತಲ್ಪಟ್ಟಿದೆ. ಆ ದಿನದ ನಂತರ ನನ್ನ ತಾಯಿಗೆ ಏನೂ ಆಗಲು ಬಿಡಬಾರ್ದು ಅಂತ ನಾನು ನಿರ್ಧರಿಸಿದೆ. ಅಮ್ಮ ಹೆಚ್ಚು ಮಾತನಾಡೋದಿಲ್ಲ, ಆದರೆ ಅವಳ ಮುಖದಲ್ಲಿ ಹಿಂದೆಂದೂ ಇಲ್ಲದ ಶಾಂತಿ ಇತ್ತು. ಸಮಯ ಕಳೆದು ಹೋಯಿತು. ನಾನು ದುಬೈಗೆ ಹಿಂತಿರುಗಲು ನಿರ್ಧರಿಸಿದೆ. ನನ್ನ ತಾಯಿ, ಮಗ, ನೀನು ಹೋಗಬೇಕು ಅಂತ ನನ್ನ ಹೃದಯ ಬಯಸೋದಿಲ್ಲ. ಆದರೆ ನೀನು ಹೋಗಬೇಕಾದ್ರೆ ನೀತುವನ್ನು ನೋಡ್ಕೊ ಮತ್ತು ಕರೆ ಮಾಡೋದನ್ನು ಎಂದಿಗೂ ನಿಲ್ಲಿಸಬೇಡ. ಯಾವುದು ನಮ್ಮನ್ನು ದೂರ ಮಾಡಲು ಸಾಧ್ಯವಿಲ್ಲ ಅಂತ ನಾನು ಭರವಸೆ ನೀಡಿದ್ದೆ. ಕೆಲವು ದಿನಗಳ ನಂತರ ನನ್ನ ತಾಯಿಯ ಆರೋಗ್ಯ ಹದಗೆಟ್ಟಿತು. ನಾನು ದುಬೈನಿಂದ ಹಿಂತಿರುಗಿ ಅವರನ್ನು ನೋಡಲು ಹೋದೆ. ಆದರೆ ನನ್ನ ತಾಯಿ ಸುಮ್ಮನೆ ಮುಗುಳ್ನಗುತ್ತಾ, ಮಗ, ನಾನು ಚೆನ್ನಾಗಿದ್ದೇನೆ ಎಂದಳು. ಅವಳ ಉಸಿರಾಟ ಭಾರವಾಯಿತು. ನಾನವಳ ಪಕ್ಕದಲ್ಲಿ ಕುಳಿತೆ. ಅವಳು ಮೃದುವಾಗಿ, ಮಗ, ನಾನು ಚೆನ್ನಾಗಿದ್ದೇನೆ ಮಗ, ನೀನು ಚಿಂತಿಸಬೇಡ. ನೀನು ಜೀವನದಲ್ಲಿ ಯಾರನ್ನಾದರೂ ನೋಯಿಸಿದರೆ ತಕ್ಷಣ ಕ್ಷಮೆಯಾಚಿಸಿಬಿಡು ಆಯಿತಾ? ಮುರಿದ ಹೃದಯದ ಶಬ್ದ ಯಾರಿಗೂ ಕೇಳಿಸೋದಿಲ್ಲ, ಆದರೆ ಅದರ ಪ್ರತಿಧ್ವನಿ ಜೀವನದುದ್ದಕ್ಕೂ ಅನುಭವಿಸುತ್ತದೆ ಎನ್ನುತ್ತಾ ನನ್ನ ತಾಯಿ ಕಣ್ಣು ಮುಚ್ಚಿದಳು. ಅವಳ ತುಟಿಗಳಲ್ಲಿ ನಗು ಮೂಡಿತು. ನನ್ನ ತಾಯಿಯ ಮರಣದ ನಂತರ ಮನೆಯ ವಾತಾವರಣ ಬದಲಾಯಿತು. ನಾನು ಆಗಾಗ್ಗೆ ಅವಳ ಕೋಣೆಯಲ್ಲಿ ಕುಳಿತು ನಿಜವಾಗಿಯೂ ತಾಯಿಯಂತೆ ಯಾರೂ ಇಲ್ಲ ಅಂತ ಯೋಚಿಸ್ತಿದ್ದೆ. ನೀತು ನನ್ನ ಪಕ್ಕದಲ್ಲಿ ಬಂದು, ನಾನು ಯಾವಾಗಲೂ ಅತ್ತೆಯನ್ನು ಮಿಸ್ ಮಾಡಿಕೊಳ್ಳುತ್ತೇನೆ ಎಂದು ಹೇಳುತ್ತಿದ್ದಳು. ನಾನು ಹೇಳಿದೆ, ನೀತು, ತಾಯಿ ಅಂದರೆ ಕೇವಲ ಸಂಬಂಧ ಅಲ್ಲ, ಅದು ಹೃದಯದಿಂದ ಬಂದದ್ದು. ಮತ್ತು ನೀನು ಹೃದಯದಿಂದ ಅವಳಿಗೆ ಕ್ಷಮೆಯಾಚಿಸಿದ್ದೀಯಾ. ಅವಳು ಎಲ್ಲಿದ್ದರೂ ಸಂತೋಷವಾಗಿರ್ತಾಳೆ. ನಾನು ಪ್ರತಿದಿನ ನಮ್ಮ ಅಂಗಳದಲ್ಲಿ ನನ್ನ ತಾಯಿ ನೆಟ್ಟ ತುಳಸಿ ಗಿಡಕ್ಕೆ ನೀರು ಹಾಕುತ್ತೇನೆ. ಆ ತುಳಸಿ ಗಿಡ ಅರಳಿದಾಗ ನನ್ನ ತಾಯಿಯ ಆಶೀರ್ವಾದ ಇನ್ನೂ ನಮ್ಮೊಂದಿಗಿದೆ ಅಂತ ಭಾಸವಾಗುತ್ತದೆ. ತಾಯಿ ಎಂದರೆ ಕೋಪಗೊಂಡಾಗಲೂ ತನ್ನ ಮಕ್ಕಳಿಗಾಗಿ ಹೃದಯಾಳದಿಂದ ಪ್ರಾರ್ಥಿಸುವವಳು. ನಾವು ಯಾವಾಗಲೂ ನಮ್ಮ ಹೆತ್ತವರನ್ನು ಗೌರವಿಸಬೇಕು ಮತ್ತು ಕಾಳಜಿ ವಹಿಸಬೇಕು. ಯಾಕಂದರೆ ಮಗುವಿನ ಯಶಸ್ಸು ಅವರ ಹೆತ್ತವರ ಸಂತೋಷದಲ್ಲಿದೆ.
ಹಾಗಾದರೆ ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ನಮಗೆ ತಿಳಿಸಿ. ನೀವಿಂದು ನಮ್ಮ ಕಥೆಯನ್ನು ಆನಂದಿಸಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನೀವೀಗಾಗಲೇ ನಮ್ಮ ಚಾನಲ್ಗೆ ಚಂದಾದಾರರಾಗಿಲ್ಲದಿದ್ದರೆ ದಯವಿಟ್ಟು ಚಂದಾದಾರರಾಗಿ. ಇಂತಹ ಮತ್ತೊಂದು ಪ್ರೇರಕ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕಥೆಯನ್ನು ಪೂರ್ತಿಯಾಗಿ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.